ಬದಲಾವಣೆ ಪ್ರಕೃತಿಯ ನಿಯಮ. ಸಾಹಿತ್ಯ ಪರಿಷತ್ತು ಬರೀ ಸಾಹಿತಿಗಳಿಗೆ ಮಾತ್ರ ಪರಿಷತ್ತಲ್ಲ, ಇದು ಕನ್ನಡಿಗರ ಪರಿಷತ್ತು. ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು. ಸಾಹಿತ್ಯ ಪರಿಷತ್ತು ಸಹಿತ ಪ್ರಜಾಪ್ರಭುತ್ವದ ಅಡಿಯಲ್ಲಿಯೇ ಕೆಲಸವನ್ನು ಮಾಡ್ತಕ್ಕಂಥದ್ದು.
ಕನ್ನಡ ಸಾಹಿತಿಗಳಲ್ಲದವರು ಕೂಡ ಈ ಬಾರಿಯ ಸಮ್ಮೇಳನ ಅಂದರೆ ನುಡಿಜಾತ್ರೆಯ ತೇರನ್ನು ಎಳೆಯೋದಕ್ಕೆ ಸರ್ವಾಧ್ಯಕ್ಷರ ಆಗಬಹುದಾ ಅನ್ನುವಂಥದ್ದು ಪ್ರಶ್ನೆಯನ್ನು ಎತ್ತಿದೆ. ಅದು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಹಾಗಾದರೆ ಈಗ ನಮ್ಮ ಜೊತೆ ಸ್ವತಃ ಅಧ್ಯಕ್ಷರಾಗಿರುವಂಥ, KASAPA ಅಧ್ಯಕ್ಷರಾಗಿರುವಂಥ ಡಾಕ್ಟರ್ MAHESH JOSHI ಅವರಿದ್ದಾರೆ. ಬನ್ನಿ ಕೇಳೋಣ ಏನು ಹೇಳ್ತಾರೆ ಈ ಬಗ್ಗೆ. ಸರ್ ನಮಸ್ಕಾರ.
ಸಾಹಿತ್ಯ ಪರಿಷತ್ತಾಗಲಿ ಅಥವಾ ನಾನಾಗಲಿ ಈ ಚರ್ಚೆಯನ್ನು ಹುಟ್ಟುಹಾಕಿಲ್ಲ. ಅನೇಕರು ಅನೇಕ ಹಿನ್ನೆಲೆಯಲ್ಲಿ ಅನೇಕ ದೃಷ್ಟಿಯಿಂದ ನನ್ನನ್ನು ಭೇಟಿ ಮಾಡಿದರು. ಮೊದಲನೇ ಬಾರಿಗೆ ಕನ್ನಡಕ್ಕೋಸ್ಕರವಾಗಿ ಮೀಸಲಾಗಿರ್ತಕ್ಕಂಥ ಅನೇಕ ಮಠಮಾನ್ಯಗಳು ಇರ್ತಕ್ಕಂಥದ್ದು. ಹಾಗಾಗಿ ಒಂದು 26 ಮಠಾಧೀಶರು ಬಂದು ಉತ್ತರ ಕರ್ನಾಟಕಕ್ಕೆ ಬಂದರೆ ನಮ್ಮ ಮಠಗಳನ್ನು ಕನ್ನಡದ ಮಠಗಳು ಅಂತ ಕರೀತಾರೆ. ಹಾಗಾಗಿ ನಾವು ಮಠಾಧೀಶರಾಗಿರೋದ್ರಿಂದ, ಮಠಾಧೀಶರಾಗಿರೋದೇ ನಾಡಿನ ಸೇವೆಗೋಸ್ಕರವಾಗಿ, ಭಾಷೆ ಸಂಸ್ಕೃತಿಯನ್ನು ಉಳಿಸೋದ್ರ ಸಲುವಾಗಿ. ಹಾಗಾಗಿ ನಮ್ಮನ್ನು ಯಾಕೆ ಪರಿಗಣಿಸಬಾರದು ಅನ್ನುವಂಥ ಮನವಿಯನ್ನು ಕೊಟ್ಟರು. ಖಂಡಿತವಾಗಿ ನಾನು
ಸೊ ಮಠ ಪರಂಪರೆಯಲ್ಲಿರುವಂಥ ಸ್ವಾಮೀಜಿಗಳು ಒಂದು ನಿಮಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಇದನ್ನು ನೀವು ಹೊರಗೆ ಪ್ರಸಾರ ಮಾಡಿದಿರಿ.
ಬದಲಾವಣೆ ಪ್ರಕೃತಿಯ ನಿಯಮ.
ಈಗ ನಮ್ಮ ಪ್ರಶ್ನೆ ಏನು ಅಂದರೆ, ಏನು ಈ ಒಂದು ಚರ್ಚೆ ಆರಂಭವಾಗಿದೆ ಅಂದರೆ ಸಾಹಿತ್ಯೇತರರು ಸರ್ವ ಸಮ್ಮೇಳನ ಅಧ್ಯಕ್ಷರು ಆಗಬೇಕು ಅನ್ನೋದಕ್ಕೆ ವೈಯಕ್ತಿಕವಾಗಿ MAHESH JOSHI ಅವರ ಅಭಿಪ್ರಾಯ ಏನು?
ಚರ್ಚೆ ಆಗಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಇಲ್ಲಿ ಮನ್ನಣೆಗೆ ಬರೋದಿಲ್ಲ. ಯಾತಕ್ಕಂದರೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನು ಆಯ್ಕೆ ಮಾಡ್ತಕ್ಕಂಥದ್ದು ನಮ್ಮ ನಿಬಂಧನೆಯಲ್ಲಿರ್ತಕ್ಕಂಥದ್ದು ಕಾರ್ಯಕಾರಿ ಸಮಿತಿ. ನಾನು ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷ.
ಸಾಹಿತ್ಯ ಪರಿಷತ್ತದ ಒಂದು ಪರಂಪರೆ ಇದೆ, ಒಂದು ಹಿನ್ನೆಲೆ ಇದೆ. ಸಾಹಿತ್ಯ ಅಲ್ಲದಂಥವರು ಅಂದರೆ ಸಾಹಿತ್ಯೇತರ ವ್ಯಕ್ತಿ ಈ ಒಂದು ಸರ್ವ ಸಮ್ಮೇಳನದ ಅಧ್ಯಕ್ಷ ಆಗುವಂಥದ್ದು ಅಷ್ಟು ಉಚಿತ ಅಲ್ಲ ಅನ್ನುವಂಥ ಅಭಿಪ್ರಾಯ ಈಗ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಏನು ಹೇಳ್ತೀರಿ?
ಈಗ ಒಂದು ಭಾಗದ ಜನರು ಇವತ್ತು ಇದು ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಭಾಗದ ಜನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಉದಾಹರಣೆಗೆ ಈ ವಿವಾದಗಳು ಹೊಸದೇನಲ್ಲ ಸಾಹಿತ್ಯ ಪರಿಷತ್ತಿಗೆ. ಮೊದಲನೇದಾಗಿ RC Hiremath ಅವರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಧ್ವನಿಯು ಸಹಿತ ಎತ್ತಿತ್ತು. ಇದೇನು ಹೊಸದೇನಲ್ಲ ಇದು.
ತೀರಾ ನಾವು ಇತ್ತೀಚೆಗೆ ಹೇಳೋದಾದ್ರೆ ದೊಡ್ಡರಂಗೇಗೌಡರು SAHITYA SAMMELANAದ ಅಧ್ಯಕ್ಷ ಆಗುವಂಥ ಸಂದರ್ಭದಲ್ಲೂ ಚರ್ಚೆಗೆ ಗ್ರಾಸವಾಗಿತ್ತು, ಸಿನಿಮಾದವ್ರನ್ನ ಯಾಕೆ ಮಾಡಬೇಕು ಅಂತ.
ಅದಕ್ಕೆ ಅದನ್ನೇ ನಾ ಹೇಳ್ತಾ ಇರೋದು. ದೊಡ್ಡರಂಗೇಗೌಡರ ವಿಚಾರದಲ್ಲಿ ಬಂದಾಗ ಆ ಥರ ಎಲ್ಲೂ ಸಹಿತ ಅದರ ಬಗ್ಗೆ ಚರ್ಚೆ ಆಗಿಲ್ಲ ಅಥವಾ ಅದರ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ನಿಲುವು ಸಹಿತ ಇಲ್ಲ.
ಈಗ ಸರ್, ಈಗ ಮನವಿ ಆಯಿತು, ಈಗ ನಿಮ್ಮ ಗಮನಕ್ಕೂ ಬಂತು, ನೀವು ಅದನ್ನು ಚರ್ಚೆಗೂ ಬಿಟ್ಟಿದ್ದೀರಿ.
ಮನವಿಯಾಗಿದೆ,
ಸೊ ಮುಂದಿನ ನಿಲುವು ಏನು ಅಂದರೆ, ಇದೇ ವರ್ಷದ ಅವಧಿಯಲ್ಲಿ ಈ ಚರ್ಚೆ ತೀರ್ಮಾನ ಆಗಬೇಕೋ ಅಥವಾ ಇದು ಕಂಟಿನ್ಯೂ ಆಗುತ್ತಾ?
ಚರ್ಚೆಗೆ ಬಿಟ್ಟಿದ್ದೀವಿ ಅಲ್ಲ. ಆಮೇಲೆ ಇದು ಒಂದೇ ಕ್ಷೇತ್ರದಿಂದ ಬಂದಿಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. CNR Rao ಅವರು ಮಾಡಿರ್ತಕ್ಕಂಥ ಕೊಡುಗೆ ಏನಾದರೂ ಕಡಿಮೆ ಇದೆಯಾ? ಅವರು ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡ ಮಾಧ್ಯಮದಲ್ಲಿ ಓದಿದವರು, ಭಾರತ ರತ್ನವನ್ನು ಪಡೆದಿರ್ತಕ್ಕಂಥವ್ರು. ಜೊತೆಗೆ ರಾಜಕೀಯದವ್ರನ್ನ ಯಾಕೆ ದೂರ ಇಡ್ತಿದ್ದೀರಿ ಅಂತ ಕೇಳ್ತಾ ಇದ್ದಾರೆ. ಸೊ ಇದು ಒಳ್ಳೆ ಒಳ್ಳೆ ನಾನು ಹೇಳ್ತಾ ಇರೋದಂದ್ರೆ ಚರ್ಚೆ, ಇದು ಚರ್ಚೆ ಆಗಬೇಕು ಅನ್ನೋವಂಥದ್ದು. ಇದರ ಅರ್ಥ ನಾವು ಚರ್ಚೆಗೆ ಇಳಿದಿದ್ದೀವಿ ಅಂದರೆ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ ಅಂತಲ್ಲ.
ಈ ಚರ್ಚೆಗೆ ಲಾಜಿಕಲಿ ಎಂಡ್ ಯಾವಾಗ, ಹೇಗೆ ಅಂತ ನಾನು ಕೇಳ್ತೇನೆ.
ಖಂಡಿತವಾಗಿ ಇವಾಗ ನಾವು ಅದನ್ನೇ ಹೇಳ್ತಾ ಇರೋದು. ಲಾಜಿಕಲಿ ಎಂಡ್ ಅನ್ನೋದಾಗ ಒಂದನೇದು ನಮ್ಮ ಕಾರ್ಯಕಾರಿ ಸಮಿತಿ ಭೇಟಿಯಾಗತ್ತೆ. ಆವಾಗ ಮೊದಲನೇ ಬಾರಿಗೆ ನಾನು ಅನೇಕ ಸಂಘ ಸಂಸ್ಥೆಗಳು ನೇರವಾಗಿ ಸಾಹಿತ್ಯ ಪರಿಷತ್ತಿಗೆ ಬಂದು ಇವ್ರನ್ನ ಮಾಡಿ ಅಂತ ಹೇಳ್ತಕ್ಕಂಥ ಇಲ್ಲಿವರೆಗೆ ಯಾಕೆ ಬಂದಿರಲಿಲ್ಲ? ಸಾಹಿತ್ಯ ಪರಿಷತ್ತು ಬರೀ ಸಾಹಿತಿಗಳಿಗೆ ಮಾತ್ರ ಪರಿಷತ್ತಲ್ಲ, ಇದು ಕನ್ನಡಿಗರ ಪರಿಷತ್ತಿದು.
ಪ್ರಾದೇಶಿಕವಾಗಿ, ಭಾಷಾವಾರು, ಪ್ರಾಂತ ಎಲ್ಲವನ್ನ ಗಣನೆ ತೆಗೆದುಕೊಂಡು ನೀವು ಸರ್ವಾನುಮತದಿಂದ ಒಂದು ಅಧ್ಯಕ್ಷರನ್ನ ಆಯ್ಕೆ ಮಾಡ್ತೀರಿ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಗೊತ್ತಿರುವಂಥ ವಿಚಾರ.
ನಿಮಗೆ ಮೇಲ್ನೋಟಕ್ಕೆ ಗೊತ್ತಿದ್ರು ಸಹಿತ, ಆದರೆ ನಾನು ಅಧ್ಯಕ್ಷನಾಗಿ ಹೇಳ್ತಕ್ಕಂಥದ್ದು ಏನು ಅಂದರೆ, ಇಲ್ಲಿ ಮಾನದಂಡಗಳು ಸ್ಪಷ್ಟವಾಗಿಲ್ಲ.
ಸಾಹಿತಿಗಳಲ್ಲದವರು ಕೂಡ ಕನ್ನಡ ಭಾಷೆಯನ್ನು ಬಲ್ಲಂಥವರು, ಕನ್ನಡಕ್ಕಾಗಿ ಹೋರಾಟ ಮಾಡಿದಂಥವ್ರು, ಕನ್ನಡ ನಾಡಿಗೆ ಕೊಡುಗೆಯನ್ನು ವಿವಿಧ ರೀತಿಯಲ್ಲಿ ಕೊಟ್ಟಿರುವಂಥವ್ರನ್ನು ಅಧ್ಯಕ್ಷರನ್ನಾಗಿ ಪರಿಗಣಿಸಬೇಕು ಅನ್ನುವಂಥದ್ದು ಏನು ವಿಚಾರ ಚರ್ಚೆಗೆ ಬಂದಿದೆ, ಬೇಡಿಕೆ ಇದೆ ಅಲ್ವಾ?
ಅದು ಬೇಡಿಕೆ ಇದೆ ಅಷ್ಟೇ.
ಈ ಬೇಡಿಕೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಇದನ್ನು ಯಾವ ರೀತಿ ತಗೊಂಡು ಹೋಗ್ತೀರಿ?
ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು. ಹಾಗಾಗಿ ಅವರು ಹೇಳಿರ್ತಕ್ಕಂಥ, ಆಮೇಲೆ ಸಾಹಿತ್ಯ ಪರಿಷತ್ತು ಸಹಿತ ಪ್ರಜಾಪ್ರಭುತ್ವದ ಅಡಿಯಲ್ಲಿಯೇ ಕೆಲಸವನ್ನು ಮಾಡ್ತಕ್ಕಂಥದ್ದು. ನಾನು ಸಹಿತ ಚುನಾಯಿತ ಅಧ್ಯಕ್ಷ. ಪೂರ್ವಗ್ರಹ ಪೀಡಿತರಾಗಿ ನಾವು ಎಲ್ಲೋ ಒಂದು ಇದೇ ಸರಿ ಅಥವಾ ಅದೇ ತಪ್ಪು ಅನ್ನುವಂಥದ್ದು, ಅಥವಾ ಅದೇ ಸರಿ ಇದೇ ತಪ್ಪು ಅನ್ನುವಂಥದ್ದು ಅಲ್ಲದೆ, ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರಲ್ಲ, ಪಾರ್ಟಿ ಸಪಾಟಾಗಿರ್ಬೇಕಂತ. ಪಾರ್ಟಿ ಸಪಾಟಾಗಿರಲಿ, ನೋಡೋಣ ಅಂತ.
ಓಕೆ, ಕೊನೆಯ ಪ್ರಶ್ನೆ, ಮಂಡ್ಯ SAHITYA SAMMELANA ಅದು ತಯಾರಿ ರೂಪುರೇಷೆ ಎಲ್ಲಿಗೆ ಬಂತು, ಹೇಗಿದೆ?
ಬಹಳ ಅದ್ಭುತವಾಗಿ ಚಟುವಟಿಕೆಗಳು ನಡೀತಾ ಇದೆ, ತಯಾರಿಗಳು ನಡೀತಾ ಇದೆ. 28 ಸಮಿತಿಗಳ ರಚನೆಯಾಗಿದೆ. ನನಗೆ ವಿಶ್ವಾಸ ಇದೆ, ಇದು ದಾಖಲೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಸಮ್ಮೇಳನ ಆಗತ್ತೆ ಅನ್ನೋ.
Thank you sir, ಸಾಕಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ, ತಮಗೆ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗುವಂಥವರು ಇಲ್ಲಿಯವರೆಗೆ ಸಂಪ್ರದಾಯ ನಾವು ನೋಡ್ಕೊಂಡು ಬಂದಿದ್ದು ನೋಡಿದ್ರೆ ಸಾಹಿತಿಗಳಾದಂಥವರೇ ಆಗಿದ್ದಾರೆ. ಯಾಕೆ ಸಾಹಿತಿಗಳ ಅಲ್ಲದವರು ಕೂಡ ಕನ್ನಡ ನಾಡಿಗಾಗಿ ಕೊಡುಗೆ ಕೊಟ್ಟಂಥವರು ವಿವಿಧ ರೂಪದಲ್ಲಿ ಎಷ್ಟೊಂದು ಮಹನೀಯರಿದ್ದಾರೆ, ಅವ್ರನ್ನು ಯಾಕೆ ಮಾಡಬಾರ್ದು ಅನ್ನುವಂಥದ್ದು ವಿಚಾರ ಇದು ಚರ್ಚೆಗೆ ಬಂದಿದೆ ಹೊರತು ಇದು ನಾನು ಹೇಳಿದ್ದಲ್ಲ. ಸೊ ಈ ರೀತಿಯಾಗಿ ನಮಗೊಂದು ಮನವಿ ಬಂದಿದ್ದರಿಂದ ಆ ಮನವಿಯನ್ನು ನಾನು ಅಧ್ಯಕ್ಷನಾಗಿ ಪರಿಗಣಿಸಬೇಕಾಗುತ್ತೆ. ಇದು ಡೆಮಾಕ್ರಸಿ. ಇನ್ನೂ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ, ತಯಾರಿ ಕೂಡ ಸಾಕಷ್ಟು ಭರದಿಂದ ಸಾಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka digital media, Bengaluru.